ನೋಡ್ರಿ ಇವು
ಇವು ಒಂದು ಹತ್ತು
ಒಂದು ಹತ್ತು, ಅದು
ತೊಂಬತ್ತು.
ತೊಂಬತ್ತು. ಒಳ್ಳೆ ಸೆಲೆಕ್ಷನ್ ಮಾಡಿದ್ದಾರೆ. ಹ್ಞೂ, ಬೆಳಗ್ಗೆ ಬಂದ್ರಾ?
ಬೆಳಿಗ್ಗೆ ಬಂದು
ಹ್ಞೂ, ಹೆಂಗೆ ಬರ್ತೀರಾ? ಅರಸೀಕೆರೆಗೆ ಬರ್ತೀರಾ? ಹೆಂಗೆ ಬರ್ತೀರಾ? ಹ್ಞೂ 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 ಟ್ರೈನಾ ಬಸ್ಸಿಗೆ ಬರ್ತೀರಾ?
ಟ್ರೈನಿಗೆ ಬರ್ತೀವಿ.
ಹ್ಞೂ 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 ಟ್ರೈನ್ ಇದೆಯಲ್ವಾ? ಹ್ಞೂ ಹ್ಞೂ ಕರೆಕ್ಟ್. ಇವು ಯಾರೋ ಗೊತ್ತಾಗಲಿಲ್ಲ.
ಇದು ನಮ್ಮವೇ.
ಹೌದಾ?
ಅದು ಒಂದು ಒಂಟಿ ಉಚ್ಕೊಂಡು ಅಲ್ಲಿ ಒಂದು ಐತಿ ನಮ್ಮ.
ಹೌದಾ? ಹಾಂ ಹಾಂ ಸರಿ ಸರಿ. ಅಲ್ಲೈತಾ? ಹ್ಞೂ ಹ್ಞೂ ಅದಾ?
ಅಲ್ಲಲ್ಲಿ ಅಲ್ಲ ಅಲ್ಲ, ಒಂದು ಮಲ್ಲಿಗೆ
ಹಾಂ, ದೊಡ್ಡದು ಮಲಗೈತಾ? ಹಾಂ ಹಾಂ ಎಲ್ಲಿ ಇಲ್ಲ ಅಲ್ಲ?
ಎತ್ತರಕ್ಕೆ ಬರ್ತದೆ ಇಲ್ಲಿ.
ಹಾಂ ಸರಿ ಸರಿ ಬಿಡಿ, ಅಲ್ಲಿಗೆ ಬರ್ತೀನಿ ಬಿಡಿ. ಅಲ್ಲೇ ಇರಲಿ ಬಿಡಿ, ಇರಲಿ. ಯಾಕೋ ಅಲ್ಲೇ ಇರಕ್ಕೆ ಇಷ್ಟಪಡ್ತಾವು <laughs> ಅಲ್ವಾ? ತಗೊಂಡ್ರಾ? ಎಷ್ಟು ತಗೊಂಡ್ರಿ? ತೊಂಬತ್ತು. ಮಾತಾಡಿ ಮಾತಾಡಿ.
ಮಳೆ ಆಯ್ತಾ ಅವ್ರ ಕಡೆ? ಹೌದಲ್ಲ? ಏನೆಲ್ಲ ಗೋವಿಂದಜೋಳನಲ್ಲಿ ಕಬ್ಬು ಹೋತ? ಹಾಂ ಹಾಂ, ಓ ಕರೆಕ್ಟ್ ಕರೆಕ್ಟ್. ತುಂಗಭದ್ರಾ ಅಲ್ವಾ? ಕರೆಕ್ಟ್. ತುಂಗಭದ್ರಾ ತುಂಬ್ತಲ್ವಾ? ಹ್ಞೂ ಹ್ಞೂ ಬಂದೆ ಬಂದೆ ಬಂದೆ. ವಿಜಯನಗರ ಜಿಲ್ಲೆ ಅಲ್ವಾ? ಹ್ಞೂ ಹ್ಞೂ ಬಂದೆ ಬಂದೆ. ಆಗಲಿ ಸರ್, ಒಳ್ಳೇದಾಗಲಿ. ಹಾಂ ಗೌಡ, ನಿಮ್ಮವ ಏನು ಬೆಲೆ ಕಟ್ಟಿರ ಸರ್?
ಹ್ಞೂ ಒಂದು ಐದಕ್ಕೆ ತಗೊಂಡೆ.
ತೊಗೊಂಡ್ರಾ?
ಹ್ಞೂ ಹ್ಞೂ
ಒಂದು ಲಕ್ಷದ ಐದು ಸಾವಿರ. ಹ್ಞೂ ಅಲ್ಲೋ ಎರಡಲ್ಲ?
ಅಲ್ಲಿ ಈಗ ಎರಡಲ್ಲ.
ಹ್ಞೂ ಯಾವ ಗೌಡ್ರೆ?
ಹ್ಞೂ ನಮ್ದು ಆನಗೋಡಿ
ತಾಲೂಕು?
ತಾಲೂಕು, ಹೊನ್ನಾಳಿ ತಾಲೂಕು,
ಹೊನ್ನಾಳಿ ತಾಲೂಕು. ಹಾಂ ಹಾಂ. ಜಿಲ್ಲೆ?
ಜಿಲ್ಲೆ ದಾವಣಗೆರೆ ಜಿಲ್ಲೆ.
ದಾವಣಗೆರೆ ಅಲ್ವಾ? ಹ್ಞೂ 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 ಮುಂಚೆ ಬೇರೆ ಯಾವುದಕ್ಕೂ ಸೇರಿತ್ತಲ್ವ ಅದು?
ಏ, ಶಿವಮೊಗ್ಗ ಸೇರಿತ್ತು.
ಹಾಂ ಹಾಂ ಹಾಂ. ಆಮೇಲೆ ಒಂದು ಸ್ವಲ್ಪ ಚೇಂಜ್ ಮಾಡಿರಲ್ವಾ?
ಹಾಂ
ಹ್ಞೂ ಹ್ಞೂ ಬರ್ತಾ ಇರ್ತಾರ ಸಂತೆಗೆ?
ಹಾಂ, ವಾರ ವಾರ ಬರ್ತೇವೆ.
ಹೌದಲ್ಲ? ಹ್ಞೂ ಹೆಂಗೆ ಪರವಾಗಿಲ್ವಾ ಈ ಸಂತೆಯ ದನಗಳು? ಸ್ವಲ್ಪ ಗಟ್ಟಿ ಮುಟ್ಟಿಗಿರ್ತಾವ, ವ್ಯವಸಾಯಕ್ಕೆ ಪರವಾಗಿಲ್ಲ ಪರವಾಗಿಲ್ವಾ?
ಇರ್ತಾವೆ, ಅಪರೂಪ ಕಾಳು ಬರೋದು.
ಹಾಂ ಅಲ್ವಾ? ಹಾಂ ಹಾಂ ಹಾಂ. ಈಗ ಸುಮಾರು ಜನ ಇಲ್ಲಿಗೆ ಬರ್ತಾರೆ ಅಲ್ವಾ? ಹ್ಞೂ ಹಳ್ಳಿಕಾರ್ ತಳಿ ಜಾಸ್ತಿ ಅಲ್ವಾ?
ಹಾಂ
ಒಳ್ಳೆ ಗಟ್ಟಿ ಮುಟ್ಟಾಗಿರುತ್ತಲ್ವಾ? ಹಂಗಾಗಿ ವ್ಯವಸಾಯಕ್ಕೆ ತುಂಬಾ ಹಾಂ ಯೋಗ್ಯವಾಗಿರ್ತವೆ.
ಹ್ಞೂ
ಹ್ಞೂ ಹ್ಞೂ ಯಾಕಂದ್ರೆ ಆಯಾ ಮಣ್ಣಿನ ಗುಣದ ಪರವಾಗಿ ಆ ಎಲ್ಲ ಹಂಗಾಗ್ತಾವಲ್ವಾ? ಪ್ರಾಣಿಗಳು ಹಂಗಾಗ್ತವೆ ನೋಡಿ. ಹ್ಞೂ ಇಲ್ಲಿ ತುಮಕೂರು ಕಡೆ ಈ ಕಡೆ ಎಲ್ಲ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ ಅಲ್ವಾ?
ಹ್ಞೂ.
ಆಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ. ಹ್ಞೂ.